ನಮಸ್ಕಾರ ವೀಕ್ಷಕರೇ, SAMYUKTA KARNATAKA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಮೂರು ದಿನಗಳಿಂದ ಹಿಂದೂಗಳ ಮನಸ್ಸಲ್ಲಿ ಒಂದು ನೋವು ಕಾಡ್ತಾ ಇದೆ. ಅದಕ್ಕೆ ಮುಖ್ಯವಾದ ಕಾರಣ ಏನಂದರೆ ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ನಡೆದ ಭಯೋತ್ಪಾದಕರ ದಾಳಿ. ಇದರಲ್ಲಿ ಇಪ್ಪತ್ತೇಳು ಹಿಂದೂಗಳನ್ನು ನಾವು ಕಳೆದುಕೊಂಡಿದ್ದೇವೆ. ಆದರೆ ಈ ದಾಳಿ ಎಷ್ಟರ ಮಟ್ಟಿಗೆ ಸಮಂಜಸ? ಇದು ನಡಿಬೇಕಿತ್ತ? ಈ ಥರದ ಸಾವಿರಾರು ಪ್ರಶ್ನೆಗಳು ನಮ್ಮನ್ನು ಕಾಡ್ತಾ ಇದೆ. ಅದರಲ್ಲೂ ನಾವು ಇತ್ತೀಚಿನ ದಿನಗಳಲ್ಲಿ ನನ್ನ ಜಾತಿ ಅದು, ನನ್ನ ಜಾತಿ ಇದು ಅಂತ ಹೋರಾಡ್ತಾ ಇರಬೇಕಾದ್ರೆ ಅವರು ಅಲ್ಲಿ ನೀನು ಯಾವ ಜಾತಿ ಅಂತ ಕೇಳಿಲ್ಲ, ನೀನು ಯಾವ ಧರ್ಮದವನು ಅಂತ ಕೇಳಿದ್ದಾರೆ. ಅದರಲ್ಲೂ ಕೆಲವರು ತಮ್ಮ ಜೀವವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ನಾನು ಮುಸ್ಲಿಂ ಅಂತ ಹೇಳಿದ್ರು ಕೂಡ ಅವನ ಶರ್ಟ್ ಬಿಡಿಸಿ ಚೆಕ್ ಮಾಡಿದ್ದಾರೆ. ಆಮೇಲೆ ಕುರಾನ್ ಹೇಳು ಅಂತ ಕೂಡ ಹೇಳಿಸಿದ್ದಾರೆ. ಅವನಿಗೆ ನಾನು ಮರ್ತೋಗಿದ್ದೀನಿ ಅಂದ ತಕ್ಷಣ ಅವನ ತಲೆಗೆ ಗುಂಡಿಟ್ಟು ಹತ್ಯೆ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಇದಕ್ಕಾಗಿ ಇಲ್ಲಿ ಈಗ ಆಲ್ರೆಡಿ ಕೇಂದ್ರ ಸರ್ಕಾರ ಸಾಕಷ್ಟು ತನ್ನ ಯೋಜನೆಗಳನ್ನು ರೂಪಿಸಿದೆ, ಭಯೋತ್ಪಾದಕರಿಗೆ ಬುದ್ಧಿಯನ್ನು ಕಲಿಸದೆ ಬಿಡೋದಿಲ್ಲ ಅಂತ ಹೇಳಿ ಮಾನ್ಯ ಪ್ರಧಾನಮಂತ್ರಿಯವರು ಕೂಡ ಹೇಳಿದ್ದಾರೆ. ಈ ಕುರಿತು ಈಗ ಇನ್ನಷ್ಟು ಚರ್ಚೆಗಳನ್ನು ನಾವು ಈಗ ಮಾಡಲಿದ್ದೇವೆ. ನಮ್ಮ ಈ ಚರ್ಚೆಯಲ್ಲಿ ನಮ್ಮೊಂದಿಗಿದ್ದಾರೆ ಶ್ರೀಮತಿ ಶಾಂತಲಾ ಧರ್ಮರಾಜ್ ಅವರು, ನಮ್ಮ ಸಂಯುಕ್ತ ಕರ್ನಾಟಕದ ಕಸ್ತೂರಿ ಮ್ಯಾಗಝೈನ್ನ ಸಂಪಾದಕರಾಗಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮೇಡಮ್, ಇವಾಗ ಮೊದಲನೇದಾಗಿ ನಮಗೆ ಕಾಡ್ತಾ ಇರೋದು ಭಯೋತ್ಪಾದಕರು ಈ ಮೊದಲು ಕೂಡ ಸಾಕಷ್ಟು ದಾಳಿಗಳನ್ನು ಮಾಡಿದ್ದಾರೆ, ಅದಕ್ಕೆ ಪ್ರತ್ಯುತ್ತರವನ್ನು ನಾವು ಕೊಟ್ಟಿದ್ದೇವೆ. ಬಟ್ ಈ ದಾಳಿ ಬಗ್ಗೆ ನಿಮಗೆ ಏನು ಅನಿಸುತ್ತೆ?
ಎಲ್ಲೂ ಯಾವ ದೇಶದಲ್ಲೂ ಈ ತರಹದ ದಾಳಿ ಆಗಬಾರ್ದು. ಅಮಾಯಕರು ಪಾಪ, ಅವರು ಮಗನ ಮಾರ್ಕ್ಸ್ ತುಂಬ ಚೆನ್ನಾಗಿ ಬಂತು ಅಂತ ಹೇಳಿಬಿಟ್ಟು ಆಯಿತು ಮಗಂಗೊಂದು ಖುಷಿ ಪಡ್ಸೋಣ ಅಂತ ಹೇಳಿಬಿಟ್ಟು ಪಾಪ ಈಕೆನೂ ಪಲ್ಲವಿಯವರು ರಜಾ ತಗೊಂಡು ಮಂಜುನಾಥ್ ಪಲ್ಲವಿ ದಂಪತಿ ಅಭಿಜಯ್ನ ಕರ್ಕೊಂಡು ಅಲ್ಲಿ ಹೋಗಿರ್ತಾರೆ.
ಸೆಲೆಬ್ರೇಟ್ ಹೌದು
ಈ ಥರ ಸಾಕಷ್ಟು ಕುಟುಂಬಗಳು ಹೋಗಿರುತ್ತವೆ. ಅಲ್ಲಿ ಹೋದಾಗ ಈ ಅಚಾನಕ್ಕಾಗಿ ಅವರು ಫಸ್ಟ್ ಅದನ್ನ ಏನೋ ಸುಮ್ಮನೆ ಸೈನಿಕರು ಏನೋ ಗುಂಡು ಇದು ಮಾಡಿಸ್ತಿದ್ದಾರೆ ಅಂತ ಅನ್ಕೊಳ್ತಾರೆ, ಯಾವುದೋ ಕವಾಯತ ಏನೋ ನಡೀತಾ ಇರಬೇಕು ಅಂತ ಅನ್ಕೋತಾರೆ.
ಹೌದು
ಅವ್ರಿಗೆ ಗೊತ್ತೇ ಆಗಲ್ಲ ಇದು ಏನು ಅಂತ ಹೇಳಿ. ಆಮೇಲೆ ಗೊತ್ತಾಗಿದ್ದು ಅವ್ರಿಗೆ ಅದರ ಸೀರಿಯಸ್ನೆಸ್ ಏನು ಅಂತ. ಅಷ್ಟೊತ್ತಿಗಾಗಲೇ ಕಾಲ ಮಿಂಚೋಗಿರುತ್ತೆ. ಕೆಲವರು ಎಸ್ಕೇಪ್ ಹಾಕಕ್ಕೆ ಟ್ರೈ ಮಾಡಿದ್ರು, ಅವ್ರನ್ನ ಸಮೇತ ಹಿಡಿದು ಅವ್ರಿಗೆ ಗುಂಡೇಟ್ ಹಾಕಿದ್ದಾರೆ.
ಹಿಡಿದು
ಇದು ಬಹಳ ಅಮಾನವೀಯ, ಕ್ರೂರ ಒಂದು ಹಿಂಸ್ರ ಪಶುಗಳು ಇವರು ಅಂತ ಹೇಳ್ಬೋದು ನಾವು. ಒಂಥರ ಈ ತರಹದ ವ್ಯಕ್ತಿಗಳು ಇರ್ತಾರ ಅಂತ ಅನ್ಸುತ್ತೆ ನಮಗೆ.
ಎಷ್ಟರ ಮಟ್ಟಿಗೆ ಅವರಿಗೆ ದ್ವೇಷ ಅನ್ನೋದು ಹುಟ್ಕೊಂಡ್ಬಿಟ್ಟಿದೆ, ಯಾಕಷ್ಟು ಬೆಳೆಸ್ಕೊಂತ ಇದ್ದಾರೆ ಅನ್ನೋದು ಅರ್ಥ ಆಗ್ತಾ ಇಲ್ಲ.
ಇಲ್ಲ, ಅದರಲ್ಲಿ ಎರಡು ಕಾರಣ ಇರಬಹುದು ಅಂತ ಅನ್ಸುತ್ತೆ. ಒಂದು ಏನಂತ ಹೇಳಿದ್ರೆ, ಇತ್ತೀಚೆಗೆ ಇವಾಗ ಎರಡು ಸಾವಿರದ ಹತ್ತೊಂಬತ್ತರ ನಂತರ ತಮಗೆಲ್ಲ ಗೊತ್ತು ಕಾಶ್ಮೀರದಲ್ಲಿ ಏನೇನು ವಿದ್ಯಮಾನಗಳು ನಡೀತಿದೆ ಅಂತ.
ಹ್ಮ್ ಹೌದು
ಈಗೆಲ್ಲ ಒಂದು ಹಂತಕ್ಕೆ ಸರಿ ಹೋಗ್ತಿದೆ. ಅಲ್ಲೂ ಪ್ರಜಾಸತ್ತಾತ್ಮಕವಾದ ಒಂದು ಸರ್ಕಾರ ಆಡಳಿತಕ್ಕೆ ಬಂದಿದೆ. ಟೂರಿಸಮ್, ಏಕೆಂದರೆ ಅವ್ರ ಹೊಟ್ಟೆ ಹೊರೆಯೋದೇ ಟೂರಿಸಮ್ನಿಂದ. ಸೊ ಅಲ್ಲೂ ಅದು ಚೆನ್ನಾಗಿ ಆಗ್ತಿದೆ.
ಹೌದು ಹೌದು
ಈಗ ದೇಶದೆಲ್ಲೆಡೆ ಅಲ್ಲ, ವಿಶ್ವದೆಲ್ಲ ಕಡೆಯಿಂದ ಬರ್ತಾ ಇದ್ದಾರೆ ಜನ ಅನ್ನೋದಾಯಿತು. ಅದ್ರ ಜೊತೆಗೆ ಇದು ಒಂದು, ಇದನ್ನು ಹೇಗಾದರೂ ಡಿಸ್ಟರ್ಬ್ ಮಾಡಬೇಕು ಅಂತ ಪಾಕಿಸ್ತಾನಕ್ಕೆ ಬಹಳ ಒಳಗೆ ಅನ್ನಿಸ್ತಾನೆ ಇರುತ್ತೆ, ಚುಚ್ತಾ ಇರುತ್ತೆ.
ಹ್ಮ್
ಅದಕ್ಕೆ ಸರಿಯಾಗಿ ಅಮೇರಿಕಾದಿಂದ ರಾಣಾನ ಡಿಪೋರ್ಟ್ ಮಾಡಿದ್ರು ಇಂಡಿಯಾಗೆ, ಅವ ಬಂದ.
ಹ್ಮ್
ಇದಕ್ಕೊಂದು ನಮಗೆ ಏನಾದರೂ ಒಂದು ಮೇಜರ್ ಆಗಿ ನಮ್ಮನ್ನು ಡಿಸ್ಟರ್ಬ್ ಮಾಡಬೇಕು ಅಂತ ಅವರಿಗೆ ಅನಿಸ್ತಲೇ ಇತ್ತು. ಅದಕ್ಕೆ ಸರಿಯಾಗಿ ಬಲೋಚಿಸ್ತಾನ್ನಲ್ಲಿ ಅಲ್ಲಿನೂ ಅವರ ದೇಶದಲ್ಲಿ ಅವರ ಒಂದು ಬಲೋಚಿಸ್ತಾನ ಅಂದರೆ ಈಗ ಸದ್ಯಕ್ಕೆ ಪಾಕಿಸ್ತಾನಕ್ಕೆ ಸೇರಿರುವಂಥ ಒಂದು ಪ್ರದೇಶ, ಅಲ್ಲಿ ಯಾವಾಗ ಭಯೋತ್ಪಾದಕ ಒಂದು ಚಟುವಟಿಕೆ ನಡೆಯುತ್ತೆ, ಅಲ್ಲಿ ಉಗ್ರಗಾಮಿ ಚಟುವಟಿಕೆ ನಡೆಯುತ್ತೆ, ಅದನ್ನು ಈ ಭಾರತನೇ ಮಾಡಿಸಿದೆ, ರಾನೇ ಮಾಡಿಸ್ತಿದೆ ಅಂತ ಅವ್ರು ಯಾವಾಗಲೂ ನಮ್ಮ ಮೇಲೆ ಗೂಬೆ ಕೂರಿಸ್ತಾರೆ.
ಹ್ಮ್ ಹೌದು ಹ್ಮ್
ಅದಕ್ಕೆ ಏನು ಸಪೋರ್ಟಿವ್ ಇದು ಏನು ಇಲ್ಲದೇ ಇದ್ರೂ ಅವ್ರು ನಮ್ಮ ಮೇಲೆ ಯಾವಾಗಲೂ ಹೇಳ್ತಾ ಬರ್ತಾರೆ. ಸೊ ಇವರಿಗೂ ನಾವು ಆ ಥರದ್ದೇ ಏನಾದರೂ ಮಾಡಬೇಕು ಅಂತ ಕಾಯ್ತಿದ್ರು. ಸೊ ಇದನ್ನು ಭಾಳ ವೆಲ್ ಪ್ಲ್ಯಾನ್ಡ್ ಆಗಿ ಮಾಡಿದ್ದಾರೆ.
ಹ್ಮ್
ಅಂದರೆ ಇವರೆಲ್ಲ ಹೇಳೋ ಹಾಗೆ ಸ್ಥಳೀಯ ಇವ್ರು ಇಲ್ಲದೇ ಇದ್ದರೆ, ಸಪೋರ್ಟ್ ಇಲ್ಲದೆ ಇದ್ರೆ ಆಗಲ್ಲ ಅಂತ ಹೇಳ್ತಾರೆ. ಇರಲಿ, ಅದ್ರ ಬಗ್ಗೆ ಮುಂದೆ ಗೊತ್ತಾಗುತ್ತೆ, ತನಿಖೆ ಮುಂದುವರೆದಂಗೆ ಗೊತ್ತಾಗುತ್ತೆ ಅಂತ.
ಹೌದು. ಓಕೆ, ಇವತ್ತು ನಾವು ಮುಖ್ಯವಾಗಿ ಡಿಸ್ಕಸ್ ಮಾಡಬೇಕು ಅಂದ್ಕೊಂಡಿದ್ದು, ಕೇಂದ್ರ ಸರ್ಕಾರ ಆಲ್ರೆಡಿ ಜಲ ಬಂದು ಆಮೇಲೆ ಪಾಕಿಸ್ತಾನದವರು ಆದಷ್ಟು ಬೇಗ ದೇಶವನ್ನು ತೊರಿಬೇಕು ಈ ಥರ ನಿರ್ಧಾರಗಳನ್ನು ತಗೊಳ್ತಾ ಇದೆ. ಇದ್ರ ಜೊತೆಗೆ ಪಾಕಿಸ್ತಾನ ಹಾಗೂ ಭಾರತದ ನಡುವೆ ನಮಗೆ ಮುಖ್ಯ ಸಂಪರ್ಕ ಸೇತುವೆ ಆಗಿರುವಂಥದ್ದು ಪಂಜಾಬ್ನಲ್ಲಿರುವಂತಹ ಅಟಾರಿ ಬಾರ್ಡರು. ಸೊ ಈ ಅಟಾರಿ ಬಾರ್ಡರ್ನಲ್ಲಿ ಏನೇನು ಚಟುವಟಿಕೆಗಳಿದೆ, ಆ ಅಟಾರಿ ಬಾರ್ಡರ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು.
ಹಾಂ, ಈ ನಮ್ಮ ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಮೂರು ಸಾವಿರದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದದ ಗಡಿಯನ್ನು ನಾವು ಹಂಚ್ಕೊಂಡಿದ್ದೀವಿ ಉಭಯ ದೇಶಗಳು. ಆದರೆ ನಾವಿವಾಗ ನಮ್ಮ ಒಂದು ಚರ್ಚೆನ ಕೇವಲ ಪಂಜಾಬ್ಗೆ ಸೀಮಿತಗೊಳಿಸೋಣ.
ಹಾಂ, ಬಾರ್ಡರ್.
ಭಾರತದ ಪಂಜಾಬ್ ಗಡಿಯ ಒಂದು ಏನಿದೆ ಚೆಕ್ ಪೋಸ್ಟ್ಗಳು, ಅಲ್ಲಿ ಏನು ಚಟುವಟಿಕೆ ನಡೆಯುತ್ತೆ ಅಂತ. ಭಾರತದ ಪಂಜಾಬ್ ಒಂದು ರಾಜ್ಯದಲ್ಲಿ ಆರು ಜಿಲ್ಲೆಗಳಲ್ಲಿ, ಫಿರೋಜ್ಪುರ್ನಿಂದ ಶುರುವಾಗಿ ಪಠಾಣ್ಕೋಟ್, ಗುರುದಾಸ್ಪುರ್ ಇವಕ್ಕೆಲ್ಲ ಸೇರಿದಂಗೆ, ಫಜಿಲ್ಕಾ ಇವೆಲ್ಲ ಸೇರಿದಂಗೆ ಒಟ್ಟು ಆರು ಜಿಲ್ಲೆಗಳಲ್ಲಿ ಈ ಒಂದು ಗಡಿ ಹಾಯ್ದು ಹೋಗುತ್ತೆ. ಒಟ್ಟು ಐನೂರ ಐವತ್ಮೂರು ಕಿಲೋಮೀಟ್ರ್ ಇದು.
ಓ
ಇದರಲ್ಲಿ ನಾವು ಯಾವಾಗಲೂ ಹೇಳ್ತೀವಿ, WAGA ಎಲ್ಲೋಗಿದ್ರಿ ಪಂಜಾಬ್ ಅಮೃತ್ಸರ್ ಅಂದರೆ ಅಲ್ಲಿಂದ ಕೇವಲ ಒಂದು ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿರೋ WAGA ಬಾರ್ಡ್ರಿಗೆ ಹೋಗಿದ್ವಿ. ಆ್ಯಕ್ಚುಲಿ WAGA ಬಾರ್ಡ್ರು ಅಂತ ಹೇಳ್ತೀವಲ್ಲ ನಾವು, WAGA ಅನ್ನೋ ಒಂದು ಗ್ರಾಮ ಅದು ಪಾಕಿಸ್ತಾನದಲ್ಲಿದೆ. ನಮ್ಮ ದೇಶದಲ್ಲಿ ಅಂದರೆ ಭಾರತದಲ್ಲಿರೋದು ಅಟಾರಿ.
ಓಕೆ.
ಅಟಾರಿ ಅನ್ನೋ ಗ್ರಾಮ ನಮ್ಮ ದೇಶದ್ದು. ಸೊ ಅಟಾರಿ ಮತ್ತು ವಾಘಾದ ನಡುವೆ ಏನಿದೆಯಲ್ಲ ಅಲ್ಲಿ ಈ ಒಂದು ಗಡಿ ಪೋಸ್ಟ್, ಈ ಇಂಟಿಗ್ರೇಟೆಡ್ ಚೆಕ್ ಪೋಸ್ಟ್ ಅಥವಾ ಇಂಟರ್ನ್ಯಾಷನಲ್ ಬಾರ್ಡರ್ ಪೋಸ್ಟ್, ಇದನ್ನು ನಾವು ಅಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಅಲ್ಲಿ ಎಲ್ಲವೂ ತಪಾಸಣೆ ಆಗುತ್ತೆ. ಜನರು ಓಡಾಟ, ಸರಕು ಸಾಗಣೆ ಮತ್ತು ಕವಾಯತು, ಈ ಮೂರರಿಂದ ಆ ಒಂದು ಈ ಅಟಾರಿ ಬಾರ್ಡ್ರ್ ಏನಿದೆ ಚೆಕ್ ಪೋಸ್ಟ್, ಅದು ಬಹಳ ಪ್ರಸಿದ್ಧವಾಗಿದೆ.
ಹ್ಮ್ ಹೈಲೈಟ್.
ಅದೇ ರೀತಿ ಇನ್ನೂ ಎರಡಿದೆ, ಒಂದು ಹುಸೇನಿವಾಲಾ ಅಂತ ಹೇಳ್ಬಿಟ್ಟು, ಇದು ಫಿರೋಜ್ಪುರ್ ಜಿಲ್ಲೆನಲ್ಲಿ ಬರುತ್ತೆ. ಹಾಗೇನೆ ಇನ್ನೊಂದು ಸಾದಿಕ್ ಅಂತ ಹೇಳ್ಬಿಟ್ಟು, ಸಾದ್ಕಿ ಅಂತಾರೆ, ಸಾದ್ಕಿ ಸಾದ್ಕಿ ಈ ಸಾದ್ಕಿ ಬಂದು ಫಜಿಲ್ಕಾದಲ್ಲಿ ಬರುತ್ತೆ. ಸೊ ಒಟ್ಟು ಈ ಮೂರು ಪಂಜಾಬಿನ ಈ ಮೂರು ಗಡಿ ಚೆಕ್ ಪೋಸ್ಟ್ಗಳು ಬಹಳ ಒಂಥರ ಪ್ರಮುಖವಾಗಿವೆ ಭಾರತ ಮತ್ತು ಪಾಕಿಸ್ತಾನದ ಸಂಬಂಧ ಗಡಿ ಭಾಗದ ಒಂದು ಚಟುವಟಿಕೆಗಳಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳಿಬಿಟ್ಟು ನಾನು ಹೇಳ್ತೀನಿ.
ಓಕೆ, ಅಲ್ಲಿ ಯಾವ್ಯಾವ ರೀತಿಯ ಆಕ್ಟಿವಿಟೀಸ್ ನಡೆಯುತ್ತೆ? ಅಂದರೆ ಇವಾಗ ವಾಣಿಜ್ಯ ರಿಲೇಟೆಡ್ ಇರ್ಬೋದು, ಬೇರೆ
ಹಾಂ, ಈ ಚೆಕ್ ಪೋಸ್ಟ್ಗಳು ಪ್ರಮುಖವಾಗಿ ಏನು ಅಂತ ಹೇಳಿದ್ರೆ, ನೀವೇ ನೋಡಿದಿರಿ ಇವಾಗ ಒಂದು ಜಿಲ್ಲೆಯಿಂದ ಒಂದು ಜಿಲ್ಲೆಗೆ ಹೋಗುವಾಗಲೂ ಒಂದೊಂದು ಚೆಕ್ ಪೋಸ್ಟ್ ಇರುತ್ತೆ.
ಚೆಕ್ ಪೋಸ್ಟ್.
ಪ್ರಮುಖವಾಗಿ ಏನು ರವಾನೆ ಆಗ್ತಿದೆ ಅಲ್ಲಿ ಅನ್ನೋದನ್ನ ಒಂದು ನಿಗಾ ವಹಿಸೋಕ್ಕೆ, ಅದರ ಒಂದು ಎಂಟ್ರಿ ತಗೊಳಕ್ಕೆ ಅವು ಇದು ಮಾಡ್ತಾರೆ. ಜನರ ಒಂದು ಸಂಚಾರ ಇರ್ಬೋದು ಅಥವಾ ಸರಕು ಸಾಗಣೆ ಇರ್ಬೋದು. ಇದು ನಮಗೆ ಕೇವಲ ಪಾಕಿಸ್ತಾನದ ಜೊತೆಗೆ ಮಾತ್ರ ಅಲ್ಲ, ಈವನ್ ಆಫ್ಘಾನಿಸ್ತಾನದ ಜೊತೆಗಿನ ವಾಣಿಜ್ಯ ವಹಿವಾಟಿಗೂ ಈ ಅಟಾರಿ ಬಾರ್ಡ್ರು ಗಡಿ ಪೋಸ್ಟ್ ಇದೇನಿದೆ ತುಂಬ ಪ್ರಮುಖವಾದದ್ದು, ನಮಗೆ ಇಂಪಾರ್ಟೆಂಟು. ಆಮೇಲೆ ಇನ್ನೊಂದೇನೆಂದರೆ ಅಲ್ಲಿಂದ ಆಫ್ಘಾನಿಸ್ತಾನದಿಂದ ನಾವು ಏನು ಕಂದಹಾರಿ ಅಂಗೂರ್ ಅಂತೀವಿ, ಅಂದರೆ ಕಂದಹಾರಿನ ಬಹಳ ಅತ್ಯುತ್ತಮ ಒಂದು ಉತ್ಕೃಷ್ಟ ಗುಣಮಟ್ಟದ ಒಂದು ದ್ರಾಕ್ಷಿನ ನಾವು ಅಲ್ಲಿಂದ ಆಮದು ಮಾಡ್ಕೊಳ್ತೀವಿ.
ಹ್ಮ್ ಹಾಂ ಹಾಂ
ಇನ್ನು ಪಾಕಿಸ್ತಾನದಿಂದ ನಾವು ಗಾಜು, ಸಿಮೆಂಟು, ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಉಪ್ಪು, ಜಿಪ್ಸಮ್ ಉಪ್ಪು ಮತ್ತು ರಾಕ್ ಸಾಲ್ಟ್ ಅಂತ ಹೇಳ್ತೀವಲ್ಲ, ಅದು ನಾವು ಈ ಔಷಧಿಗೆಲ್ಲ ಬಳಸ್ತೀವಲ್ಲ ಪಿಂಕ್ ಸಾಲ್ಟ್ ಹಿಮಾಲ್, ಅದು ಸಮೇತ ಅಲ್ಲಿಂದ ಬರುತ್ತೆ ನಮಗೆ.
ಹ್ಮ್ ಹ್ಮ್ ಹ್ಞೂ ಪಿಂಕ್ ಸಾಲ್ಟ್. ಓಕೆ.
ಹೌದು, ಅದು. ಆಮೇಲೆ ಈ ಒಣ ಹಣ್ಣುಗಳು, ವಿಶೇಷವಾಗಿ ಖರ್ಜೂರ, ಇವೆಲ್ಲ ಪಾಕಿಸ್ತಾನದಿಂದ ನಾವು ತಗೋತೀವಿ. ನಾವು ಇಲ್ಲಿಂದ ಅಲ್ಲಿಗೂ ಕೊಡ್ತೀವಿ, ನಾವು ರಫ್ತು ಮಾಡ್ತೀವಿ, ದೊಡ್ಡ ಪ್ರಮಾಣದಲ್ಲಿ ರಫ್ತು ಮಾಡ್ತೀವಿ.
ಹ್ಮ್
ಏನಪ್ಪ ಅಂತ ಹೇಳಿದ್ರೆ ಸೋಯಾಬೀನ್ ಮಾಡ್ತೀವಿ ನಾವು ಅವರಿಗೆ.
ಹ್ಮ್
ನಮ್ಮ ಮಧ್ಯಪ್ರದೇಶದ ಸೋಯಾಬೀನು, ಆಮೇಲೆ ತರಕಾರಿಗಳು, ಟೊಮ್ಯಾಟೊ ಎಲ್ಲ ಭಾಳ ಒಳ್ಳೆ ಇದು.
ಹ್ಮ್ ಹೌದು ಹೌದು ಹೌದು
ಅವರಲ್ಲಿ ಕಾಯ್ತಿರ್ತಾರೆ, ಇಲ್ಲೇನಾದರೂ ಮುಚ್ಚಿದ್ರು ಅಂದರೆ ಅವ್ರಿಗೆ ಟೊಮ್ಯಾಟೊ ಇಲ್ಲ ಅಂತ ಬಾಯಿ ಬಡ್ಕೊಳ್ತಾರೆ.
ಹೌದು ಹೌದು ಲಾಸ್ಟ್ ಒಂದು ವಿಷಯನೂ ಆಗಿತ್ತು ಅದು.
ಸೊ ಹಾಂ, ಟೊಮ್ಯಾಟೊ ಅದು ಗೊತ್ತಿದೆ ಅಲ್ಲ.
ಹ್ಮ್
ಸೊ ಟೊಮ್ಯಾಟೊ, ಆಮೇಲೆ ಪ್ಲಾಸ್ಟಿಕ್ ಇವೆಲ್ಲನೂ ಅವ್ರಿಗೆ ನಾವು ಇಲ್ಲಿಂದ ಕಳಿಸ್ಕೊಡ್ತೀವಿ. ಏನು ಅಗ್ರಿಕಲ್ಚರ್ ಪ್ರಾಡ್ಯೂಸಲ್ಲಿ ವಿಶೇಷವಾಗಿ ತರಕಾರಿಗಳು, ನಾವು ಇಲ್ಲಿ ಬಹಳ ಒಳ್ಳೆಯ ತರಕಾರಿಗಳು ಯಥೇಚ್ಛವಾಗಿ ಬೆಳಿತೀವಿ. ಅವರಲ್ಲಿ ಅವರು ಒಣ ಹಣ್ಣುಗಳನ್ನ ನಮಗೆ ಕಳಿಸ್ತಾರೆ.
ಓಕೆ,
ಸೋಯಾಬೀನ್ ಕಳಿಸ್ತೀವಿ.
ಓಕೆ, ಇವಾಗ ಆ BORDER ಏನಾದ್ರು ಕ್ಲೋಸ್ ಮಾಡಿದ್ರೆ ನೆಕ್ಸ್ಟ್ ಏನು ಪರಿಸ್ಥಿತಿ ಎದುರಿಸ್ಬೇಕಾಗ್ಬೋದು PAKISTAN?
ಈಗ ಕ್ಲೋಸ್ ಮಾಡಿದ್ದಾರೆ ಸದ್ಯಕ್ಕೆ. ಏನಂತ ಹೇಳಿದ್ರೆ ವಾಣಿಜ್ಯ ವಹಿವಾಟಿನ ಇದೆಲ್ಲ ಈಗ ನೀವು ನೋಡಿದ್ರೆ ಟ್ರಕ್ಗಳು ನೂರಾರು ಟ್ರಕ್ ಸಾಲ್ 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 ನಿಂತಿದೆ.
ಸ್ಟಾಪ್ ಮಾಡಿದ್ದಾರೆ. ಹ್ಮ್
ಇದರ ಇದೇನು ನೆಕ್ಸ್ಟ್ ಏನು ಇದು ಗೊತ್ತಿಲ್ಲ. ಆಮೇಲೆ ಅಲ್ಲಿಂದ PAKISTANನಿಂದೆಲ್ಲ ಜನ ಇಲ್ಲಿಗೆ ಬಂದ್ಬಿಟ್ಟಿದ್ದಾರೆ. ಈಗ ಏನಕ್ಕೆ ಅಂತ ಹೇಳಿದ್ರೆ ಟ್ರೀಟ್ಮೆಂಟ್, ಮೇಯ್ನ್ ಮೆಡಿಕಲ್ ಟ್ರೀಟ್ಮೆಂಟ್ಗೆ ನಮ್ಮ ಹಾಸ್ಪಿಟಲ್ಗಳಿಗೆ ಬಂದಿದ್ದಾರೆ.
ಹಾಂ ಹ್ಮ್ ಹೌದು ಹೌದು ಹೌದು.
ಅವರೆಲ್ಲ ಕಂಗಾಲಾಗಿ ನಿಂತಿದ್ದಾರೆ, ಚಿಕಿತ್ಸೆ ಅರ್ಧದಲ್ಲಿದೆ, ಏನು ಮಾಡಬೇಕು ಅಂತ. ಅದಕ್ಕೆ ಭಾರತ ಸರ್ಕಾರ ಬಹಳ ಯೋಚನೆ ಮಾಡಿ ಮೇ ಒಂದರವರೆಗೆ ಅವ್ರಿಗೆ ಟೈಮ್ ಕೊಟ್ಟಿದ್ದಾರೆ, ಅಷ್ಟರೊಳಗೆ ನೀವೆಲ್ಲ ಮುಗಿಸ್ಕೊಳ್ಳಿ ಅಂತ. ನಮ್ಮ ಭಾರತದಿಂದ ಈಗ ಅಟಾರಿ ಬಾರ್ಡ್ರಿಂದ ವ್ಯಾಲಿಡ್ ಕಾರ್ಡ್ ಸ್ಟ್ಯಾಂಪ್ ಹಾಕಿಸ್ಕೊಂಡು ಹೋಗಿರೋ ಐನೂರು ಜನ PAKISTANದಲ್ಲಿದ್ದಾರೆ.
ಓಕೆ.
ಹ್ಞೂ ಅವರು ಸಮೇತ ಮೇ ಒಂದರೊಳಗೆ ವಾಪಸ್ ಬರಬೇಕಾಗತ್ತೆ.
ಹ್ಮ್
ಸೊ ಇದು ಒಂದು. ಮೊದಲು ಹೆಂಗಿತ್ತು ಅಂತ ಹೇಳಿದ್ರೆ, ನಿಮಗೆ ಸ್ವಲ್ಪ ಹಿಸ್ಟ್ರಿ ನಾನು ಹೇಳಬೇಕು ಅಂತ ಅನ್ನೋದಾದರೆ ಅಟಾರಿ ಬಗ್ಗೆ. ಈ ಅಟಾರಿ ಮತ್ತು WAGA ಇವೆರಡೂ ಗ್ರ್ಯಾಂಡ್ ಟ್ರಂಕ್ ರೋಡ್ ಐತಿಹಾಸಿಕ, ಅದು ಲಾಹೋರ್ ಟು ಡೆಲ್ಲಿ ಐತಿಹಾಸಿಕ ಗ್ರ್ಯಾಂಡ್ ಟ್ರಂಕ್ ರೋಡ್ ಅದರ ಒಂದು ಭಾಗವಾಗಿದ್ವು.
ಹ್ಮ್
ಈ ಈ ಒಂದು ಪ್ರಮುಖ ಒಂದು ಹಂತ ಅದು ಬಾ PAKISTANನಿಂದ ಕರೆಕ್ಟಾಗಿ ಇಲ್ಲಿ ಅಂದರೆ ಅವಾಗ PAKISTAN ಭಾರತ ಎಲ್ಲ ಒಂದೇ ಇತ್ತು.
ಹ್ಮ್ ಹ್ಮ್
ನೈನ್ಟೀನ್ ಫಾರ್ಟಿ ಸೆವೆನ್ನಲ್ಲಿ ಯಾಗ ಯಾವಾಗ ಇದು ವಿಭಜನೆ ಆಗುತ್ತೆ, ಆಗ ಇಲ್ಲಿಗೆ ಗಡಿ ನಿರ್ಧಾರ ಆಗುತ್ತಾ, ಆಗ ನಿರಾಶ್ರಿತರೆಲ್ಲ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಇದೇ ಮಾರ್ಗವಾಗಿ ಸಂಚಾರ ಆಗ್ತಾರೆ.
ಹ್ಮ್
ಇಲ್ಲಿ ನಮ್ಮ ಒಂದು ಇತಿಹಾಸ ಇದೆ, ನಮ್ಮ ಏನು ಒಂದು ದುಃಖಭರಿತ ಚರಿತ್ರೆ ಈ ಒಂದು ಇದರಲ್ಲಿ ರಕ್ತದ ಚರಿತ್ರೆ ಇದೆ ಈ ರಸ್ತೆನಲ್ಲಿ, ಈ ಒಂದು ಗಡಿಯಲ್ಲಿ.
ಹೌದು.
ಇದೆಲ್ಲ ಆದಮೇಲೆ ಎರಡು ಸಾವಿರದ ಆಮೇಲೆ ಯುದ್ಧಗಳನ್ನು ಕಂಡಿದ್ದೀವಿ ನಾವು ಈ ಇದರಲ್ಲಿ. ಎರಡು ಸಾವಿರದ ಐದರಲ್ಲಿ ಇಲ್ಲಿ ಅದೇ ಇಂಟಿಗ್ರೇಟೆಡ್ ಚೆಕ್ ಪೋಸ್ಟನ್ನ ಸ್ಥಾಪನೆ ಮಾಡಿ ಆವಾಗ ಮಾತುಕತೆ ಉಪದೇಶಗಳು ನಡೆಯ ನಡುವೆ ನಡೆಯುತ್ತೆ.
ಹ್ಮ್
ಆಗ ಎರಡು ಸಾವಿರದ ಏಳರಿಂದ ಸರಕು ಸಾಗಣೆ ಇಲ್ಲಿ ಪ್ರಾರಂಭ ಆಗುತ್ತೆ.
ಆರಂಭ
ಈಗಿದು ನಿಲ್ಲೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಆಚೆ ಈಚೆ ಎರಡೂ ಗಡಿಯಲ್ಲಿರುವಂತಹ ಚಿಕ್ಕ ಪುಟ್ಟ ವರ್ತಕರಿಗೆ ಬಹಳ ಹೊಡೆತ ಬೀಳುತ್ತೆ.
ಅರ್ಥ. ಹಾಂ
ಬಂದು ನಾ ಹೇಳಿದ ತರಕಾರಿ ಗಿರ್ಕಾರಿ ಈ ಥರ ದೈನಂದಿನ ಬಳಕೆಯ ಇದು ಅವ್ರಿಗೆ ಇದಾಗುತ್ತೆ. ನಮಗೆ ಉಪ್ಪು ಉಪ್ಪು ನಾವು ಬೇರೆ ಕಡೆಯಿಂದನೂ ವ್ಯವಸ್ಥೆ ಮಾಡ್ಕೋಬೋದು, ಮಾಡ್ಕೊಂಡಿದ್ದೀವಿ ಹೌದು.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ನಾವು ಸ್ವಾವಲಂಬನೆ ಒಂದು ಇದು ಏನು ಸ್ವಮೇಕನ್ನ ಒಂದು ಇದನ್ನು ನಾವು ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚಾಗಿ ಒತ್ತು ಕೊಡ್ತಾ ಇರೋದ್ರಿಂದ, ಸೊ ಮೇಕ್ ಇನ್ ಇಂಡಿಯಾಗೆ ನಾವು ಒತ್ತು ಕೊಡ್ತಿರೋದ್ರಿಂದ ನಾವು ಅಷ್ಟು ದೊಡ್ಡ ಪ್ರಮಾಣದಲ್ಲೇನು ಅವ್ರ ಮೇಲೆ ಇದಾಗಿಲ್ಲ.
ಹೌದು ಹೌದು. ಮೇಕ್ ಹ್ಮ್ ಲಾಸು. ಹ್ಮ್
ಆದರೆ ಒಣ ಹಣ್ಣುಗಳು, ಡ್ರೈ ಫ್ರೂಟ್ಸ್ ಮಾತ್ರ ನಮಗೆ ಸ್ವಲ್ಪ ಹೊಡೆತ ಬೀಳುತ್ತೆ.
ಡ್ರೈ ಸ್ವಲ್ಪ.
ಅಷ್ಟು ಬಿಟ್ಟರೆ ಬೇರೆ ಇನ್ಯಾವುದು ದೊಡ್ಡ ಪ್ರಮಾಣದಲ್ಲಿ ನಮಗೇನು ವ್ಯತ್ಯಾಸ ಕಾಣಲ್ಲ.
ಮೇಡಮ್, ಇವಾಗ ಸರಕು ಸಾಗಣೆ ಬಗ್ಗೆ ಎಷ್ಟೆಷ್ಟು ಏನೇನು ಆಗುತ್ತೆ, ಯಾವ್ಯಾವ ವಸ್ತುಗಳು ನಾವು ಎಕ್ಸ್ಚೇಂಜ್ ಮಾಡ್ಕೊತೀವಿ ಅಂದ್ರಿ, ಸೊ ಅದು ಎಷ್ಟು ಪ್ರಮಾಣದಲ್ಲಿ ಆಗತ್ತೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಅಂಕಿಅಂಶ ಏನಾರು?
ಹ್ಞೂ ಹೇಳೋಣ, ಖಂಡಿತ ಹೇಳೋಣ.
ಈ ವಾಣಿಜ್ಯ ವಹಿವಾಟು ಅನ್ನೋದು ಉಭಯ ದೇಶಗಳ ನಡುವೆ, ಅದರಲ್ಲೂ ಮತ್ತೆ ಮೇಲ್ಗಡೆ ಆಫ್ಘಾನಿಸ್ತಾನನೂ ಇದೆ, ನಾ ಹೇಳಿದೆ.
ಹಾಂ,
ಸೊ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಯಾವ ರೀತಿ ಇದಾಯಿತು ಅಂದರೆ, ನಾನು ಅದನ್ನು ಅಧಿಕೃ ಅಂದರೆ ಅಧಿಕೃತವಾಗಿ ಹೇಳಬೇಕು ಅಂದರೆ ಸ್ವಲ್ಪ ನಾನು ಈ ಪುಸ್ತಕ ರೆಫರ್ ಮಾಡಿ ಅಂಕಿಅಂಶ ಕೊಡಬೇಕಾಗುತ್ತೆ ಶುಭ, ಅದನ್ನು ನಾನು ಹೇಳ್ತೀನಿ.
ಓಕೆ ಓಕೆ
ಈಗಾಗಲೇ ನಾನು ಹೇಳಿದೆ, ಎರಡು ಸಾವಿರದ ಐದರಲ್ಲಿ ಅಟಾರಿ ಮತ್ತು WAGA ಇದರ ಗಡಿನಲ್ಲಿ ಒಂದು ಇದು ಶುರುವಾಯಿತು ಚೆಕ್ ಪೋಸ್ಟ್. ಆವಾಗ ಔಪಚಾರಿಕವಾಗಿ ಎರಡು ಸಾವಿರದ ಏಳರಲ್ಲಿ ಟ್ರಕ್ ಸರಕು ಸಾಗಣೆ ಅವಾಗ ಶುರುವಾಯಿತು ಅಂತ.
ಹಾಂ
ಎರಡು ಸಾವಿರದ ಹನ್ನೆರಡರಲ್ಲಿ ಏಪ್ರಿಲ್ ಹದಿಮೂರರಂದು ಈ ಒಂದು ಇಂಟಿಗ್ರೇಟೆಡ್ ಚೆಕ್ ಪಾಯಿಂಟ್ಸ್ ಏನಿದೆ ಅದು ಅವಾಗ ಪ್ರಾರಂಭ ಆಯಿತು, ಉದ್ಘಾಟನೆ ಆಯಿತು. ಆವಾಗ ಯು ಪಿ ಎ ಸರ್ಕಾರ ಅಧಿಕಾರದಲ್ಲಿತ್ತು. ಆಮೇಲೆ ಏನಾಗುತ್ತೆ, ಎರಡು ಸಾವಿರದ ನಾನು ನಿಮಗೆ ಅಂಕಿಅಂಶ ಹೇಳೋದಂದರೆ ಎರಡು ಸಾವಿರದ ಹದಿನೇಳರಿಂದ ಕೊಡ್ತೀನಿ.
ಓಕೆ
ಯಾಕೆ ಎರಡು ಸಾವಿರದ ಹದಿನೇಳನ್ನು ಕೊಡ್ತೀನಿ ಅಂದರೆ, ಎರಡು ಸಾವಿರದ ಹನ್ನೆರಡಕ್ಕೆ ಶುರುವಾಗುತ್ತಲ್ಲ ಇದು, ಎರಡು ಸಾವಿರದ ಹದಿನೇಳಕ್ಕೆ it was at its peak ಆ ವ್ಯಾಪಾರ ವಹಿವಾಟು.
okay
ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಈ ಒಂದು ಅಟಾರಿ WAGA ಇದರಲ್ಲಿ ಎಂಬತ್ತು ಸಾವಿರದ ಮುನ್ನೂರ ಹದಿನಾಲ್ಕು ಮಂದಿ ಕೇವಲ ಒಂದು ವರ್ಷದ ಅವಧಿನಲ್ಲಿ ಸಂಚರಿಸಿದ್ದಾರೆ.
ಹ್ಞೂ ನಿಯರ್ಲಿ ಲ್ಯಾಕ್.
ಹಾಂ, ಎಂಬತ್ತು ಸಾವಿರದ ಮುನ್ನೂರ ಹದಿನಾಲ್ಕು ಮಂದಿ ಸಂಚರಿಸಿದ್ದಾರೆ.
ಹ್ಞೂ
ಆಮೇಲೆ ಇದು ಏನಾಗುತ್ತೆ, ಆಮೇಲೆ ಕೋವಿಡ್ ಸಂದರ್ಭದಲ್ಲಿ ಕಡಿಮೆ ಆಗುತ್ತೆ, ಕೋವಿಡ್ನಲ್ಲಿ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ ಅಂತ ಹೇಳಿ, ಇವಾಗ ಯಾರಿಗೇ ಆಗಲಿ ನಿಮಗೆ ಗೊತ್ತು, ಈ ಎರಡು ಜನಸಾಮಾನ್ಯರಿಗೆ ಯಾವುದೇ ಯುದ್ಧ, ಘರ್ಷಣೆ, ಸಂಘರ್ಷ ಏನೂ ಬೇಡ.
ಹಾಂ
ಬೇಕಿರೋ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿದೆಯಲ್ಲ, ಅವುಗಳು ಈ ಥರ ಈ ಎಂಬತ್ತು ಸಾವಿರ ಜನ ಅಂದ ತಕ್ಷಣವೇ ಓ ಇಲ್ಲೇನೋ ಒಳ್ಳೆ ಬಾಂಧವ್ಯ, ಉತ್ತಮ ಬಾಂಧವ್ಯ ಎಸ್ಟಾಬ್ಲಿಷ್ ಆಗ್ಬಿಡುತ್ತೆ, ಇದನ್ನು ಏನಾರು ಕಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರು ಏನಾರು ಕಿತಾಪತಿ ಮಾಡ್ತಾನೆ ಇರ್ತಾರಲ್ಲ.
ಹೌದು, ಕಟ್ ಮಾಡ.
ಸೊ ಹಾಗಾಗಿ ಅದ್ರ ನಡುವೆ ನೆಕ್ಸ್ಟ್ ಸ್ವಲ್ಪ ಇದು ಕಡಿಮೆ ಆದ್ರೂ ಕೋವಿಡ್ ಬಹಳ ದೊಡ್ಡ ಹೊಡೆತ ಕೊಡುತ್ತೆ.
ಹ್ಞೂ
ಕೋವಿಡ್ ಟೈಮ್ನಲ್ಲಿ ಅಂತ ಹೇಳಿದ್ರೆ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕೇವಲ ಇದು ಇದು ಏನಾಗುತ್ತೆ, ಇದು ಅರವತ್ತೊಂದು ಸಾವಿರದ ನೂರ ಎಪ್ಪತ್ತ ಆರು ಸಾವಿರ ತನ್ ಅರವತ್ತಲ್ಲ ಆರು ಸಾವಿರದ ನೂರ ಎಪ್ಪತ್ತೇಳಕ್ಕೆ ಇಳಿದು ಕುಸಿದೋಗ್ಬಿಡುತ್ತೆ.
ಆರು ಸಾವಿರ. ಹ್ಞೂ ಹ್ಞೂ
ಆದರೆ ಇಪ್ಪತ್ತು ಮೂರು ಇಪ್ಪತ್ನಾಲ್ಕು ಅಂದರೆ ಇತ್ತೀಚೆಗೆ ಚೆನ್ನಾಗಿ ರೈಸ್ ಆಗಿತ್ತು ಈ ಪ್ರಮಾಣ.
ಇತ್ತೀಚೆಗೆ. ಹ್ಞೂ ಹ್ಞೂ
ಎಪ್ಪತ್ತೊಂದು ಸಾವಿರದ ಐನೂರ ಅರವತ್ತ್ಮೂರು ಜನ ಈ ಇದರಲ್ಲಿ ಮಂದಿ ಓಡಾಡಿದ್ದಾರೆ.
ಓ
ಏನಕ್ಕೆ ಅಂತಂದರೆ ಇದೇ ಏನೇನೋ ಇದು ಎಲ್ಲ ಸೇರಿ.
ವಹಿವಾಟು. ಹ್ಞೂ ಹ್ಞೂ
ಆದರೆ ಇದು ಈಗ ವಾಣಿಜ್ಯ ವಹಿವಾಟಿಗೆ ಬರೋದಾದರೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಅದು ನೀವು ಉಸಿರು ಬಿಗಿ ಹಿಡೀರಿ ಈ ಒಂದು ಇದನ್ನು ಕೇಳಿದ್ರೆ ನಿಜವಾಗ್ಲೂ ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತು ಪಾಯಿಂಟ್ ಏಳು ಎಂಟು ಕೋಟಿ ರೂಪಾಯಿಯ ವಾಣಿಜ್ಯ ವಹಿವಾಟಾಗಿದೆ ಇಲ್ಲಿ.
ಹ್ಞೂ
ಹ್ಞೂ ಕೋವಿಡ್ ಸಂದರ್ಭದಲ್ಲಿ ಈ ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತರಿಂದ ಇದು ಎರಡು ಸಾವಿರದ ಆರುನೂರ ಮೂವತ್ತೊಂಬತ್ತು ಹಾಂ ಪಾಯಿಂಟ್ ಒಂಬತ್ತು ಐದು ಕೋಟಿಗಿಳಿದಿತ್ತು.
ಹಾಫು. ಹ್ಞೂ
ಮತ್ತೆ ಇದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಮೂರು ಸಾವಿರದ ಎಂಟುನೂರ ಎಂಬತ್ತಾರು ಪಾಯಿಂಟ್ ಐದು ಮೂರು ಕೋಟಿಗೆ ಚೇತರಿಕೆ ಆಯಿತು.
ಹ್ಞೂ ಹ್ಞೂ ಇನ್ಕ್ರೀಸ್.
ಸೊ ಒಂದು ಗಣನೀಯ ಏರಿಕೆ ಆಗಿತ್ತು.
ಹೌದು ಹೌದು.
ಇನ್ನು ಕಾರ್ಗೋ ಅದಕ್ಕೆ ಬರೋದಾದರೆ ಇದು ವಾಣಿಜ್ಯ ವಹಿವಾಟು ನಾ ಈಗ ಹೇಳಿದ್ದು. ಈಗ ಕಾರ್ಗೋ ಅಂದರೆ ಸರಕು ಸಾಗಣೆ, ಇದಕ್ಕೆ ಹೇಳೋದಾದರೆ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಲವತ್ತೆಂಟು ಸಾವಿರ ಟ್ರಕ್ಗಳು ಸರಕು ಸಾಗಿಸಿತ್ತು ಈ ಒಂದು ಇದರಲ್ಲಿ ವಾಹನಗಳು.
ಹ್ಮ್
ಅದು ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನೋಡಿ ನಲವತ್ತೆಂಟು ಸಾವಿರ ಇಲ್ಲಿ ಮೂರು ಸಾವಿರದ ಎಂಟುನೂರ ಇಪ್ಪತ್ತೇಳಕ್ಕೆ ಇಳೀತು.
ಮೂರು ಸಾವಿರದ ಎಂಟು
ಆವಾಗ ಕೋವಿಡ್ ಅರ್ಧಂಬರ್ಧ ಅಂದರೆ ಸ್ವಲ್ಪ ದಾಟಿದ್ವಿ ಅಂದ್ಕೊಂಡ್ವಿ ಅದು ಆವಾಗ.
ಹ್ಮ್ ಹೌದು, that third stage ಈ ಥರ ಏನಾದರೂ
ಆ ಹಾಗಾಗಿ ಥರ್ಡ್ ವೇವು ಅದರಲ್ಲಿ ಮೂರು ಸಾವಿರದ ಎಂಟುನೂರ ಇಪ್ಪತ್ತೇಳಕ್ಕೆ. ಮತ್ತೆ ಸ್ವಲ್ಪ ಸುಧಾರಣೆ ಆಯಿತು. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಆರು ಸಾವಿರದ ಎಂಟುನೂರ ಎಪ್ಪತ್ತೊಂದು ಸರಕು ಸಾಗಣೆ ವಾಹನಗಳು ಸಂಚರಿಸಿವೆ ಅಂತ ಹೇಳಿಬಿಟ್ಟು ಇದು ಇದರ ಡೀಟೇಲ್ಸ್.
ಮತ್ತೆ ಓಕೆ. ಸೊ ಇವಾಗ ನಾವು ಇದುವರೆಗೂ ನಾವು ಮಾತಾಡಿದ್ದು ಅಟಾರಿ BORDER ಬಗ್ಗೆ.